ಈ ತಿಂಗಳು ಇಪ್ಪತ್ತನೇ ತಾರೀಕು ಏನ್ ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿರುವಂತಹ ಬೃಹತ್ ಕಲ್ಯಾಣ ಉದ್ಯೋಗ ಮೇಳದ ಪ್ರಚಾರವನ್ನು ಇವತ್ತು ಆ, ಪ್ರಾರಂಭ ಮಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ನಾಯಕರ ಒಟ್ಟಿಗೆ. ಈ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗಾದ ನಮ್ಮ ಆ, ಕೋಲಾರ ಶಾಸಕರ, ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಎಂ ಎಲ್ ಅನಿಲ್ ಕುಮಾರ್ ಮತ್ತು ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದ ಆದಿನಾರಾಯಣರವರ ನೇತೃತ್ವದಲ್ಲಿ ನಮ್ಮ ಎಲ್ಲಾ ಮುಖಂಡರುಗಳ ಮತ್ತು ಕಾರ್ಯಕರ್ತಗಳ ಶ್ರಮದಿಂದ ಇದನ್ನ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಕಾಂಗ್ರೆಸ್ ಪಕ್ಷದಿಂದ ನಡೆಸೋದಾದ್ರೂ ಕೂಡ ಇದು ಆ, ಉದ್ಯೋಗ ಅವಕಾಶಗಳು ಪಕ್ಷಾತೀತವಾಗಿ, ಜಾತಿರಹಿತವಾಗಿ, ಧರ್ಮರಹಿತವಾಗಿ, ವಿದ್ಯಾರ್ಹತೆಗೆ ಅನುಗುಣವಾಗಿ ಎಲ್ಲರೂ ಭಾಗವಹಿಸಬಹುದು. ಇಲ್ಲಿ ಆವತ್ತಿನ ದಿವಸ ಅಲ್ಲಿ ಪ್ರತ್ಯೇಕ ವಿಭಾಗಗಳನ್ನು ಮಾಡಿರ್ತೀವಿ. I T ಅವರು ಯಾರು, ಆ, ಈ ಎಕ್ಸಿಕ್ಯೂಟಿವ್ ಹುದ್ದೆಯವರು, ಡಿಪ್ಲೊಮಾ ಯಾರು, I T ಅವರು ಯಾರು ಅಂತ ಸಪರೇಟ್ ಸಪರೇಟ್ ಇದು ಮಾಡಿರ್ತೀವಿ. ಸ್ವಲ್ಪ ಶ- ಶಾಂತ ಶ- ಚಿತ್ತತೆಯಿಂದ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರೋದ್ರಿಂದ ಯಾವುದೇ ಟ- ಸಮಯದಲ್ಲಿ ಅವ್ರು ಬರ್ಬೋದು. ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ ಮಾಡಿದೀವಿ. ಅವರಿಗೆ ಫ್ರೀ- ಉಚಿತ ಪ್ರವೇಶವನ್ನು ಮಾಡಿದೀವಿ. ಅಲ್ಲಿ ಆ, ಮತ್ತೆ ಈ ಆಂಬ್ಯುಲೆನ್ಸು, ಫೈರು, ಪೊಲೀಸು ಇವೆಲ್ಲನೂ ಕೂಡ ಅಲ್ಲಿ ಇದು ಮಾಡಿದೀವಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಫಿ ವ್ಯವಸ್ಥೆ, ಟೀ ವ್ಯವಸ್ಥೆ ಮಾಡಿರ್ತೀವಿ. ಊಟ ತಿಂಡಿ ವ್ಯವಸ್ಥೆ ಇರುತ್ತದೆ. ಸಾವಧಾನವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಬೇಕು ಅಂತ ಏನಿಲ್ಲ. ಎರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ ನಿಧಾನವಾಗಿ ಬಂದರೂ ಕೂಡ ಕ್ರೌಡ್ ಕಮ್ಮಿ ಆಗ್ಲಿ, ಒಂದೇ ಸಾರಿ ಎಲ್ಲರೂ ಒಟ್ಟಿಗೆ ಬರೋದು ಬೇಡ ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಈ ಸದಾವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು. ನಮ್ಮ ನಾಯಕರು ಎಲ್ಲರೂ ಅಲ್ಲೇ ಇರ್ತಾರೆ. ಇದು ಪಕ್ಷರಹಿತವಾಗಿ ಎಲ್ಲಾ ಅಭ್ಯರ್ಥಿಗಳು ಪಾ- ಭಾಗವಹಿಸಬಹುದು. ಈ ಮುಳಬಾಗಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾ- ಮಾಡ್ತಾ ಇರೋದ್ರಿಂದ ಇದು ಈ ಸದಾವಕಾಶವನ್ನು ಎಲ್ಲರೂ ಸುವರ್ಣಾವಕಾಶವನ್ನು ಬಳಸ್ಕೊಂಡು ಉದ್ಯೋಗವನ್ನು ಗಿಟ್ಟಿಸ್ಕೊಳ್ಬೇಕಾಗಿ ಆ, ಮನವಿ ಮಾಡುತ್ತೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಈಗಿನ ಆ, ಪ- ಅಂದಾಜಿನ ಪ್ರಕಾರ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇದನ್ನು ಸದುಪಯೋಗ ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೇನೆ.
ಮಾತಾಡಿ.